ಸರಿ ಅಂದ್ಬಿಟ್ಟು ಬಂದ್ವಿ, ಕಾರಲ್ಲಿ ಕೂತ್ಕೊಂಡ್ವಿ, ನಮ್ಮ ಮನೆಗೆ ಬಿಟ್ಟರು. ಸರ್ ನೀವು ನಂಬ್ತಿರೋ ಬಿಡ್ತೀರೋ ಸರ್, ಮನೆಗೆ ಒಂದು ಹೆಜ್ಜೆ ಕಾಲಿಟ್ಬಿಟ್ಟು ವ್ಯಾನಿಟಿ ಬ್ಯಾಗ್ನ ನಾನು ಇನ್ನೂ ದಿವಾನ್ ಇಟ್ಟಿಲ್ಲ, ದಿವಾನ್ ಮೇಲೆ ಇಟ್ಟಿಲ್ಲ, ಆಗಲೇ ನನ್ನ ಕರೆ ಬರುತ್ತೆ. ಮಾಜಿ ಅಧ್ಯಕ್ಷರು, ಇವಾಗಿನ ಮಾಜಿ ಅಧ್ಯಕ್ಷರು, ಏನಣ್ಣ ಲತಾ ಅಬ್ಸರ್ವ್ ಮಾಡ್ದೆ ನೀನು? ಏನಣ್ಣ ಅಲ್ಲಿ ಕೂತಿರೋರು ಯಾರಾದ್ರೂ ನಿಂಗೆ ವಿಶ್ ಮಾಡಿದ್ರಾ?
ಇವರು ಮಾಡಿರಲ್ಲ.
ಇವರು ಮಾಡಿಲ್ಲ. ಅಲ್ಲಿ ಕೂತಿರೋರು ಯಾರು ವಿಶ್ ಮಾಡಿದ್ರಾ? ಇಲ್ಲ ಅಣ್ಣ. ಇಷ್ಟಕ್ಕೆ ತಿಳ್ಕೊ ಎಷ್ಟು ಮಸಿತಾರೆ ನಿನ್ನ ಮೇಲೆ ಅಂತ. ನೀನು ವಿಶ್ ಮಾಡಲಿವಲ್ಲಣ್ಣ? ಅಲ್ಲ ಅದು ಬಿಡು, ನನ್ನ ಮನಸ್ಸಲ್ಲೇ ನನಗೆ ಖುಷಿ ಆಗೋಯ್ತು. ಹಾಂ, ಎಷ್ಟು ಮಸಿತಾರೆ ಗೊತ್ತಾ? ಯಾಕೆಂದರೆ ಒಂದು ಮಾತಾಡ್ತೀನಿ ಕೇಳಿಸ್ಕೊ, ಅಲ್ಲಿ ನಿನಗೆ ಕ್ಯಾಟಗರಿ ಅನೌನ್ಸ್ಮೆಂಟ್ ಆಗಿದ್ದಾಗ ಖುಷಿ ಪಟ್ಟಿದ್ದು ಒಂದಿಬ್ಬರು ಸದಸ್ಯ ಹೆಸರು ಹೇಳಿದ್ರು, ಮಿಕ್ಕಿದ್ದವರು ಯಾರಿಗೂ ಇಷ್ಟ ಇಲ್ಲ. ಕ್ಯಾಟಗರಿ ಅನೌನ್ಸ್ಮೆಂಟ್ ಮಾಡಿಕೊಂಡು ಮನೆಗೆ ಬಂದು ಕುಂತ್ಕೊಂಡೇ ಇಲ್ಲ ಇನ್ನು ನಾನು ಕರೆಯಲ್ಲಿ ಹೇಳಿದ್ದು, ಹೋಗ್ಲಿ ಬಿಡೋಣ. ಆಮೇಲೆ ಅಲ್ಲ ಅವ್ನು ನೋಡೋನು ಬ್ರೆಡ್ಡು ಹಿಂಗೆ ಸರ್, ಬ್ರೆಡ್ಡು ಇನ್ನೂ ಇವಾಗ ತಾನೇ ಕ್ಯಾಟಗರಿ ಅನೌನ್ಸ್ಮೆಂಟ್ ಆಗೈತೆ, ಅವನೇ ಉಪಾಧ್ಯಕ್ಷ ಅಂತ ಎಲ್ಲ ಕಡೆ ಹೇಳ್ಕೊಂಡು ಮರಿತಾವನೇ, ನಿನ್ನನ್ನು ರಾಜೀನಾಮೆ ಹಾಕ್ಸ್ಬಿಡ್ತಾನಂತೆ 2 ತಿಂಗಳು, ಸಾರಿ ರಜೆ ಹಾಕ್ಸ್ಬಿಡ್ತಾರಂತೆ, ರಜೆ ಹಾಕ್ಸ್ಬಿಟ್ಟು ಅವನು ಅಧ್ಯಕ್ಷ ಆಗ್ಬಿಡ್ತಾನಂತೆ.
ರಜಾ.
ಇವನ್ನೆಲ್ಲ ಏನು ಊಹಾಪೋಹಗಳು ಮತ್ತು ಗೊತ್ತಾ ಲತಾ, ಎಲ್ಲರ ಕಡೆಗೂ ಅವೇ ಸಾರ್ಕೊಂಬತ್ತಾವನೇ. ಹೌದಣ್ಣ, ಏನಣ್ಣ ಇನ್ನೂ ನನ್ನ ಮನೆಗೆ ಬಂದಿಲ್ಲ, ಏನಣ್ಣ ಇದೆಲ್ಲ ಊಹಾಪೋಹ, ಯಾಕಣ್ಣ ಹಿಂಗೆ ಮಾಡ್ತಾರೆ? ನೋಡು ನೋಡು ನನ್ನ ಮಗಂಗೆ ಹಿಂಗೆ ಸರ್, ನಾನು ಯಾಕೆ ದೇವ್ರ ಫೋಟೋ ಇಟ್ಟಿದ್ದೀನಿ, ನಾನು ಹಂಗೆ ಹೇಳ್ಬೇಕು, ನಾನು ನನ್ನ ಮಗಂಗೆ ಎಷ್ಟು ಅಂತ ಅಂದಿದ್ದು ಇದೇ ಮಾಜಿ ಅಧ್ಯಕ್ಷರು. ಸೊ ಎಲ್ಲ ಆಯಿತು. ನಾವು ನಮ್ಮ ಮನೆಯವರೇ ಎಲ್ಲ ಸರ್, ಯಾರೂ ನಮಗೆ ಆ ಟೈಮಲ್ಲಿ ಸಪೋರ್ಟ್ ಬರಲಿಲ್ಲ. ಬ್ಯಾಕ್ ಸಪೋರ್ಟ್ ಮಾಡಿದ್ರು ಒಂದು ಇಬ್ಬರು ಮೂವರು ಪಾಪ ಬಂದು ಸದಸ್ಯರು ಒಪ್ಕೊಳ್ಳೋಣ, ಅಧ್ಯಕ್ಷರು ಸ್ವೀಕಾರ ಮಾಡಬೇಕು, ಸೀಟ್ನ ಸ್ವೀಕಾರ ಮಾಡಬೇಕು, ಏನೇನು ಹಿಂಗೆ ಮಾಡಿ ಸಹ ನಮಗೂ ವಸ್ತು. ಅಧ್ಯಕ್ಷ ಆದಮೇಲೆ ನಾವು ಏನು ಮಾಡಬೇಕು, ಪಂಚಾಯತಿಲಿ ನಾವು ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ನಮ್ಗೆ ಗೊತ್ತಿಲ್ಲ. ಸೊ ಗೈಡ್ಲೈನ್ಸ್ ತೊಗೊಂಡ್ವಿ, ಎಲ್ಲ ಆಯಿತು, ಅಧ್ಯಕ್ಷ ಸ್ಥಾನನೂ ಆಯಿತು, ಎಲ್ಲ ಆಯಿತು ಸರ್.